ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಮುಲ್ಬಾಲ್ ಪಟ್ಟಣದಲ್ಲಿ ಕುಸ್ತಿ ಪಂದ್ಯಾವಳಿ ನಡೀತಾ ಇದೆ. ಇದು ವಾಡಿಕೆಯಂತೆ ಸುಮಾರು ವರ್ಷಗಳಿಂದ ದ್ರೌಪದಮ್ಮ ಕರಗ ಮತ್ತು ಈ ಕುಸ್ತಿ ಪಂದ್ಯಾವಳಿಗಳು ನಡೆಯೋದು ವಾಡಿಕೆಯಾಗಿದೆ. ಇದರ ರೂವಾರಿಗಳು ದಿವಂಗತ ಪೂಜ್ಯ ಗರಡಿ ರಾಮಣ್ಣವರು. ಗರಡಿ ರಾಮಣ್ಣವರು ನಾವು ಚಿಕ್ಕವರಿದ್ದಾಗ, ನಾನೊಂದು 7ನೇ ಕ್ಲಾಸಲ್ಲಿದ್ದಾಗ ನೋಡ್ತಾ ಇದ್ದೆ. ಬಹಳ ಶಿಸ್ತುಬದ್ಧವಾಗಿ ಈ ಪೈಲ್ವಾನರ ಒಂದು ತಂಡನ ಕಟ್ಟಿದರು. ಬಹಳಷ್ಟು ಹಿಂದೂ ಮುಸಲ್ಮಾನರು ಭಾವೈಕ್ಯತೆಯಿಂದ ಅಲ್ಲಿ ಪೈಲ್ವಾನರಾಗಿ ಬೆಳೆದ ಈ ಒಂದು ಕ್ರೀಡೆಯನ್ನು ಸುಮಾರು ವರ್ಷಗಳಿಂದ ಅವ್ರು ನಡ್ಸ್ಕೊಂಡು ಬರ್ತಾಯಿದ್ರು. ಈಗ ಅವರು ದೈವಾಧೀನರಾದ ಮೇಲೆ ಆ ಒಂದು ಇದನ್ನು ಈಗ ಮಾಜಿ DYSP ಪೈಲ್ವಾನ್ ಕೃಷ್ಣಪ್ಪನವರು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಏಮಾಚಾರ್ಯ
ಶಂಕರಾಚಾರ್ಯ.
ಶಂಕರಾಚಾರಿ, ಕೃಷ್ಣ, ನಮ್ಮ ಗರಡಿ ಶಂಕರಪ್ಪ ಇವರೆಲ್ಲ ಕೂಡ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇದಕ್ಕೆ ನಮ್ಮ ಮಾಜಿ ಶಾಸಕರು, ಹಾಲಿ ಕೋಲಾರನ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಸತತವಾಗಿ ಇದಕ್ಕೆ ಪ್ರೋತ್ಸಾಹವನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈಗಲೂ ಕೂಡ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಈಗ ನಮ್ಮ 2023ರ ಪರಾಜಿತ ಅಭ್ಯರ್ಥಿ ಆದಿನಾರಾಯಣ ಅವರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವೆಲ್ಲರೂ ಕೂಡ ಸೇರಿ ಈ ಕ್ರೀಡೆಯನ್ನು ಬೆಳೆಸಿ ಉತ್ತಮವಾಗಿ ಕ್ರೀಡಾಪಟು ಪೈಲ್ವಾನರನ್ನ ತಯಾರು ಮಾಡುವಂಥ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಸಹಕರಿಸಬೇಕಾಗಿದೆ. ನಿಜವಾಗ್ಲೂ ಹೇಳಬೇಕಂತಂದರೆ ಈ ಕುಸ್ತಿ ಮತ್ತು ಪೈಲ್ವಾನ್ ಇದು ಏನಿದೆಯೋ ಅದನ್ನು ಉತ್ತರ ಭಾರತದಲ್ಲಿ ಪಹಲ್ವಾನಿ ಅಂತಾರೆ. ಅದೇ ರೀತಿಯಾಗಿ ಹೆಚ್ಚು ಜನಪ್ರಿಯತೆ ಇರೋದು ಹರಿಯಾಣ ಮತ್ತು ಪಂಜಾಬಲ್ಲಿ. ಹರಿಯಾಣ ಮತ್ತು ಪಂಜಾಬಲ್ಲಿ ಇದನ್ನು ದಂಗಲ್ ಅಂತ ಹೇಳ್ತಾರೆ. ಈ ದಂಗಲಲ್ಲಿ ಭಾಳ ಉತ್ತಮವಾದಂಥ ಕ್ರೀಡೆ, ಭಾಳಷ್ಟು ಹೆಚ್ಚು ಜನಪ್ರಿಯವಾಗಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಪೂಜ್ಯ ಗರಡಿ ರಾಮಣ್ಣವರಿಂದ ಪ್ರೇರಿತವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು. ಇವತ್ತು ಅವ್ರನ್ನ ನಾವು ಸ್ಮರಿಸುತ್ತಾ ಈ ಕ್ರೀಡೆ ಇನ್ನೂ ಹೆಚ್ಚು ಉತ್ತಮವಾಗಿ ಬೆಳೀಲಿ, ನಮ್ಮ ತಾಲೂಕಲ್ಲಿ ಹೆಚ್ಚು ಹೆಚ್ಚು ಪೈಲ್ವಾನರಾಗಲಿ. ಯಾಕಂತಂದರೆ ಮೊದಲನೇದಾಗಿ ಆರೋಗ್ಯ ಮುಖ್ಯ. ಆ ಆರೋಗ್ಯ ಇರಬೇಕು ಅಂತಂದರೆ ಉತ್ತಮವಾದಂಥ ದೇಹದಾರ್ಢ್ಯ ಇರಬೇಕು. ಆ ದೇಹ ದಾರ್ಢ್ಯ ಇದ್ದಾಗ ಮಾತ್ರ ಉತ್ತಮವಾದಂಥ ರಾಷ್ಟ್ರ ಕೂಡ ನಿರ್ಮಾಣ ಆಗೋಕ್ಕಾಗತ್ತೆ ಅಂತೇಳಿ ಹೇಳ್ತಾ, ಈ ಒಂದು ಏನು ಕಾರ್ಯಕ್ರಮ ನಡೀತಾ ಇದಕ್ಕೋ ಅದಕ್ಕೆ ಯಾರ್ಯಾರು ಸಹಕರಿಸಿದಾರೋ ಅವರೆಲ್ಲರಿಗೂ ಕೂಡ ವಂದನೆ ಸಲ್ಲಿಸುತ್ತಾ, ಇಂಥ ಉತ್ತಮವಾದಂಥ ಕ್ರೀಡೆಗಳಲ್ಲೂ ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಹೆಚ್ಚು ಜನಪ್ರಿಯವಾಗಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕರಿಸ್ತೀನಿ. Thank you.